Hi, welcome back to my YouTube channel Pavithra vlogs Kannada. ಎಲ್ಲರೂ ಹೇಗಿದ್ದೀರಾ? ಸೊ ಮೊದಲನೇದಾಗಿ ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ಫ್ರೈಡೇ. ಬೆಳಗ್ಗೆನೇ ಎದ್ದು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು ಸಿಕ್ಸ್ ಫಾರ್ಟಿ ಫೈವ್ ಆಗಿದೆ. ಈಗ ತಾನೇ ಸೂರ್ಯ ಬರ್ತಾಯಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮನೆಯೊಳಗಡೆನೇ ಡೈರೆಕ್ಟಾಗಿ ಸೂರ್ಯದ ಕಿರಣಗಳು ಬೀಳುತ್ತೆ ಬೆಳಗ್ಗೆನೆ. ಅದು ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಿಸಿಲಿದ್ದಾಗ ತುಂಬಾ ಜಾಸ್ತಿ ಬಿಸಿಲು ಅನಿಸುತ್ತೆ, ಬಟ್ ಅದು ಒಳಗಡೆ ಬೀಳುತ್ತಲ್ಲ ಅದು ಸೂರ್ಯನ ಕಿರಣ ಕಿರಣ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಏನೋ ಒಂಥರ ಪಾಸಿಟಿವ್ ಥರ ಫೀಲ್ ಆಗುತ್ತೆ. ಸೊ ಎಲ್ಲ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಕೂಡ ಹಾಕಿದ್ದಾಯಿತು. ಇವಾಗ ಬೆಳಗ್ಗಿನ ತಿಂಡಿಗೆ ಸ್ವಲ್ಪ ದೋಸೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಹೊರಗಡೆ ಈಗ ತಾನೇ ಸೂರ್ಯ ಬರ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಹೊರಗಡೆ. ಸ್ವಲ್ಪ ಬಿಸಿಲು, ಸ್ವಲ್ಪ ಮೋಡ, ಎರಡೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಯಾವುದೇ ಮನೆ ಮುಂದೆ ಅಡ್ಡ ಯಾವುದೂ ಇಲ್ಲ, ಅಂದರೆ ಡೈರೆಕ್ಟಾಗಿ ಮನೆ ಒಳಗಡೆನೇ ಸೂರ್ಯಕಿರಣ ಬೀಳುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಬೆಳಕು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹೇಳಿದ್ನಲ್ಲ, ತಿಂಡಿಗೆ ಬಂದುಬಿಟ್ಟು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ದೋಸೆಗೆ ಆಲೂಗಡ್ಡೆ ಪಲ್ಯನೇ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇನ್ನೊಂದು ಚಟ್ನಿ ಅಥವಾ ಈರುಳ್ಳಿ ಚಟ್ನಿ ಚೆನ್ನಾಗಿರುತ್ತೆ ದೋಸೆಗೆ. ಸೊ ನಾನು ಇಲ್ಲಿ ಕಡಲೆಪಪ್ಪು ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಅದು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಈರುಳ್ಳಿ ಚಟ್ನಿನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಅದು ಇವಾಗ ಮಾಡ್ತಾಯಿಲ್ಲ, ಚಟ್ನಿ ಮತ್ತು ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಸೊ ಅದು ಬೇಯ್ ಬೇಯಲಿಕ್ಕೆ ಇಟ್ಬಿಟ್ಟು ಆಲೂಗಡ್ಡೆನ ಮತ್ತು ಇಲ್ಲಿ ಕಾಫಿ ಕುಡಿತಾಯಿದ್ದೀನಿ. ಬೆಳಗ್ಗೆನೇ ಕಾಫಿ ಕುಡಿದ್ರೇ ಏನೋ ಒಂಥರ ನಮಗೆ ಎನರ್ಜಿ ಬೂಸ್ಟಪ್ ಇದ್ದಾಗೆ. ಅದು ಕಾಫಿ ಕುಡಿಲಿಲ್ಲ ಅಂದರೆ ಏನೋ ಒಂದು ಕೆಲಸ ಮಾಡೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಹಾಗೇ. ನಿಮ್ಮಲ್ಲಿ ಯಾರು ಈ ಥರ ಕಾಫಿ ಲವರ್ಸ್ ಇದ್ದಾರೆ ಅಂತ ಕಾಮೆಂಟ್ ಮಾಡಿ. ನನಗಂತೂ ಬೆಳಗ್ಗೆ ಬ್ರಷ್ ಮಾಡಿದ ತಕ್ಷಣ ಕಾಫಿ ಕುಡಿದ್ರೇ ಏನೋ ಒಂಥರ ಸಮಾಧಾನ. ಕಾಫಿ ಕುಡ್ದಾದಮೇಲೆ ಕೆಲಸಗಳು ಮಾಡ್ಕೊಳ್ಳೋಕ್ಕೆ ಒಂಥರ ಏನಂತಾರೆ ಉತ್ಸಾಹ ಬರುತ್ತೆ ಅಂತಲೇ ಹೇಳ್ಬೋದು. ಒಂಥರ ಆ್ಯಕ್ಟಿವ್ ಆಗ್ತೀವಿ ಆ್ಯಕ್ಚುಲಿ. ಸೊ ಕಾಫಿ ಎಲ್ಲ ಕುಡ್ದು ಇಲ್ಲಿ ಪಲ್ಯಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಮೊದಲೇ ಇಟ್ಟಿದ್ನಲ್ಲ ಬೇಯ್ ಅದು ಬೇಯಿಸೋಕ್ಕೆ. ಸೊ ಅದೆಲ್ಲ ತಣ್ಣಗಾಗಿದೆ ಆಲ್ರೆಡಿ, ಸಿಪ್ಪೆ ಕೂಡ ಬಿಡಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀನಿ.
ಎಲ್ಲ ಏನಿಲ್ಲ, ಅದು ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ. ಕೆಲವರು ಹಾಕ್ತಾರೆ, ಕೆಲವರು ಸ್ಕಿಪ್ ಮಾಡ್ತಾರೆ. ನಾನು ಹಾಕಿದ್ದೀನಿ, ನನ್ನ ಹಸ್ಬೆಂಡಿಗೆ ಇಷ್ಟ ಅಂತ ಹೇಳಿಬಿಟ್ಟು. ನನಗೇನು ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಅವ್ರು ತಿಂತಾರೆ ಅಂತ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಮೆಣಸಿನ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಕಟ್ ಮಾಡಿ ಅದು ಫ್ರೈ ಆದಮೇಲೆ ಇವಾಗ ಸ್ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆ ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಕೂಡ ಹಾಕಿದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಯಾವಾಗಲೂ ಯಾ ಎಲ್ಲರೂ ಮಾಡೋದೇ ಇದು. ಇದರಲ್ಲಿ ನಾನೇನು ಸ್ಪೆಷಲಾಗಿ ಮಾಡ್ತಾಯಿಲ್ಲ, ಹೇಳ್ಬೇಕಂದ್ರೆ ಎಲ್ಲರೂ ಮಾಡೋ ಅಂಥದ್ದೇ ಮಾಡ್ತಾಯಿದ್ದೀನಿ. ಸೊ ಪಲ್ಯ ಮತ್ತು ಚಟ್ನಿ ಕೂಡ ರೆಡಿ ಆಯಿತು. ಇಲ್ಲಿ ದೋಸೆ ಕೂಡ ಹಾಕ್ತಾಯಿದ್ದೀನಿ. ದೋಸೆ ತ ಫಸ್ಟ್ ದೋಸೆ ಅಂತೂ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸೊ ತುಂಬ ಜನ ತುಂಬ ಮನೆಗಳಲ್ಲಿ ಹೀಗೆ ಆಗೋದು ಅನಿಸುತ್ತೆ. ಫಸ್ಟ್ ದೋಸೆಗಂತೂ ಅದು ನೀಟಾಗಿ ಬರೋದೇ ಇಲ್ಲ. ಒಂದು ಎರಡನೇದು ಇಲ್ಲ ಮೂರನೇದಕ್ಕೆ ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನಂದು ಕೂಡ ಹಾಗೆ ಆಯಿತು. ಫಸ್ಟ್ ದೋಸೆ ಅಷ್ಟೊಂದು ಪರ್ಫೆಕ್ಟಾಗಿ ಬಂದಿಲ್ಲ, ಅಂದರೆ ಸ್ಟಿಕ್ಕಿ ಸ್ಟಿಕ್ಕಿ ಆಗ್ತಾಯಿತ್ತು. ಆಮೇಲೆ ನಾನು ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಈರುಳ್ಳಿಯಲ್ಲಿ ಫುಲ್ಲು ಸ್ಪ್ರೆಡ್ ಮಾಡಿದ್ದೀನಿ, ಮತ್ತೆ ಹಾಕಿದ್ದೀನಿ. ಸೊ ಯಾವಾಗಲೂ ಅಷ್ಟೇ, ಅದು ಹಾಕಿದ್ರೆ ಸಾಲ್ಟ್ ಹಾಕಿದ್ರೆ ಇಲ್ಲ ನೀರು ಹಾಕಿದ್ರು ಸ್ಪ್ರೆಡ್ ಮಾಡಿದ್ರು ಅದು ಚೆನ್ನಾಗಿ ಬರುತ್ತೆ. ಆ್ಯಂಡ್ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ಸೊ ದೋಸೆ ಕೂಡ ರೆಡಿ ಆಯಿತು. ಸೊ ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೊರಟರು. ನಾನಿವಾಗ ಪೂಜೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನಾವಿರೋ ಕಡೆ ಹೂವು ಅಂತೂ ಬರೋದೇ ಇಲ್ಲ, ಯಾವಾಗೋ ರೇರಾಗಿ ಬರುತ್ತೆ. ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಹೇಳಿದ್ದೆ, ಅವರು ಮರೆತು ಬಂದಿದ್ದಾರೆ. ಹಾಗಾಗಿ ಇವತ್ತು ಇವತ್ತು ಫು ಹೂವನೇ ಇಲ್ಲ. ಏನೋ ಒಂಥರ ಖಾಲಿ ಖಾಲಿ ಕಾಣಿಸ್ತಾ ಇದೆ ದೇವ್ರ ಮನೆ ಹೂವು ಇಲ್ಲದೆ ಇರೋದಕ್ಕೆ. ಆ್ಯಂಡ್ ಇದು ಸಾಯಂಕಾಲ ಓಂ ಶಕ್ತಿ ಟೆಂಪಲ್ಗೆ ಹೋಗಿದ್ವಿ ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ತಂಗಿ. ಉತ್ಸವ ಕೂಡ ನೋಡ್ಕೊಂಡು ಅಂತ ಹೋಗಿ ಮೂರು ಸುತ್ತು ಹಾಕಿಸ್ತಾರೆ ಎರಡು ದೇವಸ್ಥಾನದಲ್ಲಿ. ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ.
ನೋಡ್ಬೋದು ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ಸೊ ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. Thank you, thanks for watching.